ಮಂಗಳೂರಿನಲ್ಲಿ ವಕ್ಫ್ ತಿದ್ದುಪಡಿ ಮಸೂದೆ ವಿರುದ್ಧ ಕಿಚ್ಚು ಹೆಚ್ಚಾಗಿದೆ. ಕೆಲವೇ ಕ್ಷಣಗಳಲ್ಲಿ ಮುಸ್ಲಿಂ ನಾಯಕರಿಂದ ಬೃಹತ್ ಪ್ರತಿಭಟನೆ ಶುರುವಾಗಲಿದೆ. ಮಂಗಳೂರಿನ ಅಡ್ಯಾರ್ ಬಳಿಯ ಶಾ ಗಾರ್ಡನ್ ಬಳಿ ಒಂದು ಸಭೆಯನ್ನು ಕೂಡ ನಡೆದಿದೆ. ಪ್ರತಿಭಟನಾ ಸ್ಥಳದ ಸುತ್ತ ಬಿಗಿ ಪೊಲೀಸ್ ಬಂದೋಬಸ್ತ್ ಕೈಗೊಳ್ಳಲಾಗಿದೆ. ಬಹಳ ದೊಡ್ಡ ಮಟ್ಟದ ಹೋರಾಟ ಇದು ಮುಸ್ಲಿಂ ಸಂಘಟನೆಗಳಿಂದ. ಅಂದರೆ ಬೇರೆ ಬೇರೆ ಅವರು ಕಡೆಗಳಲ್ಲಿ ಕರೆ ಕೊಟ್ಟಿದ್ದಾರೆ, ಲಕ್ಷಾಂತರ ಸಂಖ್ಯೆಯಲ್ಲಿ ಸೇರಬೇಕು ಅಂತ ಹೇಳಿ. ದಕ್ಷಿಣ ಕನ್ನಡ, ಉಡುಪಿ, ಹಾಸನ, ಚಿಕ್ಕಮಗಳೂರು, ಶಿವಮೊಗ್ಗ ಎಲ್ಲ ಭಾಗಗಳಿಂದ ಹೋರಾಟಗಾರರು ಬರಬಹುದು. ಪ್ರತಿಭಟನಾ ಸಭೆಗೆ ಬರುವ ಪ್ರತಿಯೊಬ್ಬರನ್ನು ಕೂಡ ತಪಾಸಣೆ ಮಾಡಲಾಗ್ತಾ ಇದೆ. ಮೈದಾನದೊಳಗೆ ಎಂಟ್ರಿ ಆಗುವ ಸ್ಥಳದಲ್ಲಿ ಮೆಟಲ್ ಡಿಟೆಕ್ಟರ್ ಕೂಡ ಅಳವಡಿಕೆ ಮಾಡಲಾಗಿದೆ. ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಪೊಲೀಸರು ಬಿಗಿ ಕ್ರಮವನ್ನು ತೆಗೆದುಕೊಂಡಿದ್ದಾರೆ. ಹೈಕೋರ್ಟ್ ಕೂಡ ಹೇಳಿದೆ, ಶಾಂತಿಯುತವಾಗಿ ಪ್ರತಿಭಟನೆ ಮಾಡಬೇಕು. ಜೊತೆಗೆ ಅಲ್ಲಿ ರ್ಯಾಲಿಗೆ ಅವಕಾಶ ಇಲ್ಲ. ಸರ್ ಅಲ್ಲೇನು ಜಿಲ್ಲಾಡಳಿತ ಹೇಳಿದೆಯೋ ಅದೇ ಸ್ಥಳದಲ್ಲಿ ಅಡ್ಯಾರ್ ಶಾ ಗ್ರೌಂಡ್ ಇದೆಯಲ್ವಾ, ಅಲ್ಲೇ ಪ್ರತಿಭಟನೆ ಮಾಡಬೇಕು ಅಂತ. ಯಾಕಂದರೆ ಈ ಟೈಮ್ನಲ್ಲಿ ಅಹಿತಕರ ಘಟನೆಗಳು ನಡೆಯುವಂಥ ಸಾಧ್ಯತೆಗಳು ಇರ್ತವೆ. ನಾವು ಹಿಂದೆ ಮಂಗಳೂರಿನಲ್ಲಿ ನೋಡಿದ್ದೇವೆ, C A A N R C ಆ ಒಂದು ಸಂದರ್ಭದಲ್ಲಿ ಕಾಯ್ದೆಗಳು ಬಂದಾಗ ಹೋರಾಟವನ್ನು ಮಾಡುವ ಸಂದರ್ಭದಲ್ಲಿ ಕಲ್ಲುಗಳನ್ನು ಹೊಡೆದಿದ್ದು. ಮತ್ತು ಈ ಮುರ್ಷಿದಾಬಾದ್ನಲ್ಲಿ ನೋಡ್ತಾ ಇದ್ದೀವಿ, ಪಶ್ಚಿಮ ಬಂಗಾಳದಲ್ಲಿ ಭಾಳ ದೊಡ್ಡ ಮಟ್ಟದ ಹಿಂಸಾಚಾರ ಆಯ್ತಲ್ಲಿ. ಹಾಗಾಗಿ ಆವೇಶದ ಕೈಯಲ್ಲಿ ಇವರು ಏನೋ ಒಂದು ಮಾಡೋಕೆ ಹೋಗಿ ಇನ್ನೇನೋ ಆಗಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಪೊಲೀಸರು ಭಾರೀ ಬಿಗಿ ಬಂದೋಬಸ್ತನ್ನು ಕೈಗೊಂಡಿದ್ದಾರೆ. ಹೋರಾಟವನ್ನು ಮಾಡಲಿಕ್ಕೆ ಎಲ್ರಿಗೂ ಅವಕಾಶ ಇದೆ, ಆದರೆ ಕಾನೂನು ಕೈಗೆತ್ತಿಕೊಳ್ಬಾರ್ದಷ್ಟೇ. ಜೊತೆಗೆ ಅಲ್ಲಿ ಆಸ್ತಿ ಪಾಸ್ತಿ ಹಾನಿಯಾಗಬಾರ್ದು. ಆ ನಿಟ್ಟಿನಲ್ಲಿ ಎಲ್ಲ ಭದ್ರತೆಯನ್ನು ಪೊಲೀಸರು ಕೈಗೊಂಡಿದ್ದಾರೆ. ಮತ್ತಷ್ಟು ಮಾಹಿತಿ ಕೊಡ್ತಾರೆ ನೇರ ಸಂಪರ್ಕದಲ್ಲಿ ನಮ್ಮ ಪ್ರತಿನಿಧಿ ಆದಿತ್ಯ. ಆದಿತ್ಯ, ಈಗ ಕರ್ನಾಟಕದಲ್ಲಿ ಕರಾವಳಿ ಭಾಗದಿಂದಲೇ ವಕ್ಫ್ ವಿರುದ್ಧ ಹೋರಾಟ ದೊಡ್ಡ ಮಟ್ಟದಲ್ಲಿ ಶುರುವಾದಂಗೆ ಕಾಣಿಸ್ತಾ ಇದೆ. ಯಾವೆಲ್ಲ ಭದ್ರತೆಯನ್ನ ಪೊಲೀಸರು ಕೈಗೊಂಡಿದ್ದಾರೆ, ಇವತ್ತಿನ ಒಂದು ಪ್ರತಿಭಟನೆ ಯಾವ ದೊಡ್ಡ ಸಂದೇಶವನ್ನ ಕೊಡ್ಲಿಕ್ಕೆ ಹೊರಟಿದೆ, ಜೊತೆಗೆ ಕಾವು ಹೇಗಿದೆ ಓವರಾಲ್ ಅಂತ?
ಮಂಗಳೂರು ಭಾಗದಲ್ಲಿ ಇವತ್ತು ವಕ್ಫ್ಗೆ ಸಂಬಂಧಪಟ್ಟ ಹಾಗೆ ಅತಿ ದೊಡ್ಡ ಪ್ರತಿಭಟನೆಗೆ ಕರೆ ಕೊಡಲಾಗಿದೆ.
ಹಲವಾರು ಪ್ರತಿಭಟನೆಗಳ ನಂತರ ಇಲ್ಲೊಂದು ಐತಿಹಾಸಿಕ ಸಮಾವೇಶ, ಪ್ರತಿಭಟನಾ ಸಮಾವೇಶ.
ನಾವು ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಹೋಗ್ಬೋದು. ಆ ಶಾ ಗಾರ್ಡನ್, ಶಾ ಮೈದಾನ ಏನಿದೆ ಮಂಗಳೂರಿನ ಒಂದು ಅಡ್ಡೂರಿನ ಶಾ ಮೈದಾನ, ಇಲ್ಲಿ ಆ ಸಾಗರೋಪಾದಿಯಲ್ಲಿ ಜನರ ಆಗಮನ ಆಗ್ತಾ ಇದೆ, ಪ್ರತಿಭಟನಾಕಾರರ ಆಗಮನ ಆಗ್ತಾ ಇದೆ.
ಜನ ನಮಾಜಿನ ನಂತರ ವಿಶ್ವಾಸಿಗಳು, ಕರುನಾಡ ವಿಶ್ವಾಸಿಗಳು ವಕ್ಫ್ ಭೂಮಿಯಿಂದ ವಕ್ಫ್ ಸಂರಕ್ಷಣೆಗಾಗಿ ಆಚೆ ಬರುತ್ತಿದ್ದಾರೆ.
ಒಂದಲ್ಲ ಎರಡಲ್ಲ, ಸುಮಾರು ನಾಲ್ಕು ಜಿಲ್ಲೆಗಳಿಂದ ಜನ ಬರ್ತಾ ಇದ್ದಾರೆ. ಆ ಹಾಸನ, ಚಿಕ್ಕಮಗಳೂರು, ಉಡುಪಿ, ಮಂಗಳೂರಿನಿಂದ ಜನ ಬರ್ತಾ ಇದ್ದಾರೆ.
ಸುಡು ಬಿಸಿಲನ್ನು ಲೆಕ್ಕಿಸದೆ ವಕ್ಫಿಗಾಗಿ ಹೋರಾಟ ಯಾರದು ಔದಾರ್ಯವಲ್ಲದ ನಮ್ಮ ಪೂರ್ವಜರ
ಪ್ರಮುಖವಾಗಿ ಇವತ್ತು ಶುಕ್ರವಾರ ಮಸೀದಿಯಲ್ಲಿ ಪ್ರಾರ್ಥನೆಯನ್ನ ಸಲ್ಲಿಸಿದ ಬಳಿಕ ಆ ಸಾವಿರಾರು ಸಂಖ್ಯೆಯಲ್ಲಿ ಜನರ ಆಗಮನ ಅನ್ನುವಂಥದ್ದು ಆಗ್ತಾ ಇದೆ. ಕೆಲವೇ ಕ್ಷಣಗಳಲ್ಲಿ ಈಗ ವಕ್ಫ್ ವಿರೋಧಿ ಏನು ತಿದ್ದುಪಡಿ ಬಿಲ್ ಇದೆ, ಇದರ ವಿರುದ್ಧವಾಗಿ ಒಂದು ಪ್ರತಿಭಟನೆಯಲ್ಲಿ ನಡೀಲಿಕ್ಕೆ ಇರುವಂತದ್ದು. ಆ ಸಾಕಷ್ಟು ಉಲೇಮಾಗಳು ಸೇರಿದಂತೆ ಧರ್ಮಗುರುಗಳು, ಕಾಜಿಗಳು, ಆ ಮಸೀದಿ ಅಧ್ಯಕ್ಷರುಗಳು, ಧಾರ್ಮಿಕ ವಿದ್ವಾಂಸರು ಈ ಒಂದು ಪ್ರತಿಭಟನೆಯಲ್ಲಿ ಭಾಗಿಯಾಗ್ಲಿಕ್ಕಿದ್ದಾರೆ. ಮೊಟ್ಟ ಮೊದಲ ಬಾರಿಗೆ ಅಂದ್ರೆ ಇತಿಹಾಸದಲ್ಲಿ ಪ್ರಪ್ರಥಮ ಬಾರಿಗೆ ಉಲೇಮಾಗಳು ಒಂದು ಪ್ರತಿಭಟನೆಯ ನೇತೃತ್ವವನ್ನ ವಹಿಸಿಕೊಂಡು ಬೀದಿಗಿಳಿದಿರುವಂತದ್ದು.
ಜುಲು ಜುಲು ನಿನಾದದೊಂದಿಗೆ ಶಾಂತವಾಗಿ ಹರಿಯುವ ನೇತ್ರಾವತಿ ತಟದಲ್ಲಿ ಮತ್ತೊಂದು ಮುಗಿಲು ಮುಟ್ಟುವಂತೆ ಭೋರ್ಗರೆಸಲಿದೆ ಆಜಾದಿ.
ಅದು ಕೂಡ ಕೇಂದ್ರ ಸರ್ಕಾರದ ವಕ್ಫ್ ತಿದ್ದುಪಡಿ ಬಿಲ್ ಏನಿದೆ ಇದರ ವಿರುದ್ಧ ಇವತ್ತು ತಮ್ಮ ಒಂದು ಅಸಮಾಧಾನವನ್ನ ಹೊರಹಾಕ್ತಾ ಇದ್ದಾರೆ.
ಕೆಲವೇ ಕ್ಷಣಾರ್ಧದಲ್ಲಿ ಪ್ರತಿಭಟನಾ ಸಮಾವೇಶ ಉಲಮಾ ಕೋಆರ್ಡಿನೇಷನ್ ಕರ್ನಾಟಕ
ಸುಮಾರು ಐವತ್ತು ಸಾವಿರಕ್ಕೂ ಅಧಿಕ ಜನ ಇವತ್ತು ಈ ಒಂದು ಪ್ರತಿಭಟನೆಯಲ್ಲಿ ಭಾಗಿಯಾಗ್ತಾರೆ ಅನ್ನುವಂತ ಒಂದು ಮಾಹಿತಿ ಇದೆ. ಸೊ ಐವತ್ತು ಸಾವಿರ ಜನ ಬರ್ತಾರೆ ಅಂತ ಹೇಳಿದಂತ ಸಂದರ್ಭ ಸೆಕ್ಯೂರಿಟಿ ವಿಚಾರದಲ್ಲೂ ಕೂಡ ಸಾಕಷ್ಟು ನಿಗಾ ವಹಿಸಬೇಕಾಗುತ್ತೆ.
ಖಾಜಿಗಳ ಸಂಯುಕ್ತ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನಾ ಸಮಾವೇಶಕ್ಕೆ ಜನಗಣನೆ.
ಹಾಗಾಗಿ ಎಂಟ್ರಿ ಪಾಯಿಂಟ್ ನಲ್ಲೇ ಸಾಕಷ್ಟು ಚೆಕಿಂಗ್ ಇದೆ. ಬರುವಂತ ಪ್ರತಿಯೊಬ್ಬರನ್ನು ಕೂಡ ಚೆಕ್ ಮಾಡಿ ಒಳಗಡೆ ಬಿಡ್ಲಾಗ್ತಾ ಇದೆ. ಮೆಟಲ್ ಡಿಟೆಕ್ಟರ್ ಮೂಲಕ ಬರುವಂತ ಪ್ರತಿಯೊಬ್ಬರನ್ನು ಕೂಡ ಪೂರ್ಣ ಪ್ರಮಾಣದಲ್ಲಿ ಪರಿಶೀಲನೆ ಮಾಡಿ ಚೆಕ್ ಮಾಡಿ ಅವ್ರು ತರುವಂತ ಬ್ಯಾಗ್ ಆಗಿರ್ಬೋದು ಏನೇ ಇದ್ರೂ ಕೂಡ ಅದನ್ನ ಪರಿಶೀಲನೆ ಮಾಡಿ ಬಳಿಕ ಒಳಗಡೆ ಬಿಡ್ತಾ ಇದ್ದಾರೆ. ಮತ್ತು ಕೇವಲ ಒಂದು ಎಂಟ್ರಿಯಲ್ಲಿ ಮಾತ್ರ ಪ್ರತಿಭಟನಾಕಾರರಿಗೆ ಬರೋದಕ್ಕೆ ಅವಕಾಶ ಇದೆ. ಒಮ್ಮೆ ಒಳಗಡೆ ಬಂದ್ ಬಂದ್ರು ಅಂತ ಆದ್ರೆ ಇಲ್ಲಿ ಬ್ಯಾರಿಕೇಡ್ ಗಳಿಂದ ಒಂದು ಸರ್ಪಗಾವಲು ಅನ್ನುವಂಥದ್ದು ಇದೆ. ನಿಗದಿತವಾದ ಪ್ರದೇಶದಲ್ಲಿ ಅವರಿಗೆ ಕೂತ್ಕೊಳ್ಳೋದಕ್ಕೆ ಆಸನದ ವ್ಯವಸ್ಥೆ ಇದೆ. ಮತ್ತು ವಿ ವಿ I ಪಿಗಳಾಗಿರ್ಬೋದು, ವಿ I ಪಿಗಳಾಗಿರ್ಬೋದು ಮತ್ತು ಧರ್ಮಗುರುಗಳು, ಧಾರ್ಮಿಕ ನೇತಾರರು ಬರ್ತಾರೆ ಅಂತ ಹೇಳುವ ಸಂದರ್ಭ ಅವರ ವಾಹನಕ್ಕೆ ಬರೋದಕ್ಕೆ ಪ್ರತ್ಯೇಕವಾಗಿ ಅಂದ್ರೆ ಮೈದಾನದ ಡೆಡ್ ಎಂಡ್ ಅಲ್ಲಿ ಆ ಒಂದು ಅವಕಾಶ ಇದೆ ಬರೋದಕ್ಕೂ. ಅಲ್ಲೂ ಕೂಡ ಪೂರ್ಣ ಪ್ರಮಾಣದಲ್ಲಿ ಅವರನ್ನ ಪರಿಶೀಲಿಸಿ ಎಲ್ಲವನ್ನು ಕೂಡ ಚೆಕ್ ಮಾಡಿ ಬಳಿಕ ಅವರನ್ನ ಒಳಗೆ ಬಿಡುವಂತಹ ಒಂದು ಪ್ರಕ್ರಿಯೆಗಳು ನಡೀತಾ ಇದೆ.
ಚುನು ಚುನು ನಿನಾದದೊಂದಿಗೆ ಶಾಂತವಾಗಿ ಹರಿಯುವ ನೇತ್ರಾದದ ತಟದಲ್ಲಿ ಮತ್ತೊಂದು ಮುಗಿಲು ಮುಟ್ಟಿಸುವಂತೆ ಭೋರ್ಗರೆಸಲಿದೆ
ಈಗಾಗಲೇ ಸುಮಾರು ಎರಡು ಸಾವಿರಕ್ಕೂ ಅಧಿಕ ಪೊಲೀಸರು ಇಲ್ಲಿ ಭದ್ರತೆ ವಿಚಾರವಾಗಿ ನಿಗಾವನ್ನ
Okay
ಆಜಾದಿ.
ವಹಿಸಿದ್ದಾರೆ. ಐದು ಎಸ್ ಪಿಗಳು, ಐದು ಅಡಿಷನಲ್ ಎಸ್ ಪಿಗಳು ಸೇರಿದಂತೆ ಇಪ್ಪತ್ತಕ್ಕೂ ಅಧಿಕ ಡಿವೈಎಸ್ ಪಿಗಳು, ಇನ್ನೂರಕ್ಕೂ ಅಧಿಕ ಇನ್ಸ್ಪೆಕ್ಟರ್ಗಳು, ಒಟ್ಟು ಎರಡು ಸಾವಿರ ಆ ಪೊಲೀಸ್ ನಿಯೋಜನೆ ಮಾಡಲಾಗಿದೆ ಇಲ್ಲಿ.
ರಾಷ್ಟ್ರಧ್ವಜ ಕೇಸರಿ ಬಿಳಿ ನೀಲು ಹಸಿರು ತ್ರಿವರ್ಣ ಧ್ವಜವನ್ನ ನೀಲಾಕಾಶದಲ್ಲಿ ರಾರಾಜಿಸುತ್ತಾ ವಕ್ಫಿಗಾಗಿ ಹೋರಾಟಕ್ಕಾಗಿ, ವಕ್ಫ್ ಹೋರಾಟಕ್ಕಾಗಿ ಲಕ್ಷಾಂತರ ಮಂದಿ ಶಾಹಿ ಗಾರ್ಡನ್ಗೆ ಆಗಮಿಸುತ್ತಾ ಇದ್ದಾರೆ.
ಮತ್ತು ಸಂಚಾರದ ವ್ಯವಸ್ಥೆಯಲ್ಲೂ ಕೂಡ ಯಾವುದೇ ರೀತಿ ವ್ಯತ್ಯಯ ಆಗಬಾರ್ದು. ಅಂದ್ರೆ ಹೆದ್ದಾರಿಯಲ್ಲಿ ಬರುವಂತ ಪ್ರತಿಭಟನಾಕಾರರು ಕೂಡ ಅಲ್ಲಿ ನಿಲ್ಲೋದಕ್ಕೆ ಅವರಿಗೆ ಅವಕಾಶ ಇಲ್ಲ. ಒಮ್ಮೆ ಅವರಲ್ಲಿ ಬಂದರು ಅಂತ ಆದ್ರೆ ನೇರವಾಗಿ ಅವರು ಮೈದಾನದ ಒಳಗಡೆ ಬರಬೇಕು, ಇಲ್ಲಿ ಬಂದು ಆಸೀನರಾಗಬೇಕು.
ಸುಡು ಬಿಸಿಲನ್ನು ಲೆಕ್ಕಿಸದೆ ಒಂದಿಂಚು ವಕ್ಫ್ ಭೂಮಿಯನ್ನ ಬಿಟ್ಟುಕೊಡೆವು.
ಹೆದ್ದಾರಿಯಲ್ಲಿ ಕಾಲ ಕಳೆಯೋದಕ್ಕೆ ಅವಕಾಶ ಇಲ್ಲ ಮತ್ತು ಹೆದ್ದಾರಿಯ ಮಧ್ಯದಲ್ಲೂ ಕೂಡ ವಾಹನವನ್ನ ನಿಲ್ಲಿಸೋದಕ್ಕೆ ಅವಕಾಶ ಇಲ್ಲ.
ಬನ್ನಿ, ಇಲ್ಲೊಂದು ಇತಿಹಾಸ ನಿರ್ಮಾಣವಾಗುತ್ತಾ ಇದೆ.
ಇನ್ನು ಕೆಲವೇ ಕ್ಷಣಗಳಲ್ಲಿ ಕರ್ನಾಟಕದಲ್ಲಿ ಒಂದು ಅತಿ ದೊಡ್ಡ
ವಕ್ಫ್ ತಿದ್ದುಪಡಿ ಮಸೂದೆಯನ್ನ ಸೋಲಿಸೋಣ.
okay
ಹೋರಾಟಕ್ಕೆ ಮುನ್ನುಡಿಯನ್ನ ಬರೆಯಲಾಗುತ್ತೆ.
ಹೌದು.
yes yes.